ನಮಸ್ತೆ ಎಲ್ಲರಿಗೂ. ಇದು ಸೊ ಭಾನುವಾರ ನೈಟ್ ಬಂದೆ ನಾನು. ಬಂದಾದಮೇಲೆ ಸೋಮವಾರ ಬೆಳಗ್ಗೆ ಬರ್ತಾಯಿದ್ದೀನಿ ಗಾರ್ಡನ್ಗೆ. ಫಸ್ಟ್ ಕೆಳಗಡೆ ಗಾರ್ಡನ್ನು ಅಪ್ಡೇಟ್ ಕೊಡ್ತಾಯಿದ್ದೀನಿ ನೋಡಿ. ಇದು ಹೋಗೋವಾಗ ಇನ್ನೂ ಮೊಗ್ಗು ಇರಲಿಲ್ಲ, ಚಿಗುರು ಬಂದಿತ್ತು. ಇವಾಗ ಆಗಲೇ ಒಂದು ವಾರ ಒಂದು ವಾರ ಕರೆಕ್ಟಾಗಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದ್ದಾವೆ. ಇದು ಮೊಗ್ಗು ಇನ್ನೂ ಚಿಕ್ಕ ಚಿಕ್ಕದಾಗಿತ್ತು, ಇವಾಗ ಆಗಲೇ ಆಲ್ರೆಡಿ ಹೂವಾಗಿ ಅರಳ್ತಾ ಇದ್ದಾವೆ. ಆಮೇಲೆ ಫಸ್ಟ್ ಇರೋ ಗಿಡಗಳು ಹೂವು ಅರಳ್ತಾ ಇದ್ವಲ್ಲ, ಅವು ಯಾವ ಥರ ಇದೆ ಅಂತ ತೋರಿಸ್ತೀನಿ. ಎಷ್ಟಂದರೆ ಒಂಬತ್ತು ದಿನದ ಮೇಲೆ ನಾನು ಗಾರ್ಡನಿಗೆ ಬರ್ತಾ ಇರೋದು ನೋಡಿ. ಇದು ಹೋಗೋವಾಗ ನಾನು ಚಾಕ್ ಪೀಸ್ ಇಟ್ಟು ಹೋಗಿದ್ದು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಹತ್ತು ಒಂಬತ್ತು ಎಂಟು ಒಂಬತ್ತು ದಿನಕ್ಕೆ ಗಾ ಗಿಡಗಳು ಕಲರ್ ಚೇಂಜ್ ಆಗಿರೋದು ನಿಮಗೆ ಗೊತ್ತಾಗ್ತಾ ಇರ್ಬೋದು. ಚಾಕ್ ಪೀಸ್ ತುಂಬ ಸುಲಭವಾದ ಕೆಲಸ ಅಲ್ವಾ, ಅದರಿಂದ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ನೀವು ಹಳೆ ವಿಡಿಯೋ ಚಾಕ್ ಪೀಸ್ ಇಟ್ಟಿರೋದು ನೋಡಿದರೆ ಕಬ್ಬಿಣಾಂಶ ಕಮ್ಮಿ ಆದರೆ ಯಾವ ಥರ ಮಾಡಬೇಕು ಅಂತ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ತೋರಿಸಿದ್ದೀನಿ. ಇದು ಅದರಲ್ಲಿ ಸುಮಾರು ಇದು ಇನ್ನೊಂದು ಸ್ವಲ್ಪ ಆಗಬೇಕು. ಒಂದೊಂದು ಕೂಡ ಬೇಗನೆ ಚೇತರಿಸ್ಕೊಂಡಿದ್ದಾವೆ, ಒಂದೊಂದು ಇಲ್ಲ ನೋಡಿ. ಇದು ಮಾತ್ರ ಮೇಲ್ಗಡೆ ಎಲೆ ಮಾತ್ರ ಲೈಟಾಗಿದೆ, ಕೆಳಗಡೆಯಿಂದ ಬರ್ತಾ ಇರೋವಾಗಲೇ ಗ್ರೀನಾಗಿ ಬರ್ತಾ ಇದ್ದಾವೆ. ನೀವು ಈ ಥರ ಕಬ್ ಈ ಥರ ಎಲೆಗಳು ಏನಾರು ಆಗಿದ್ದರೆ ಇದು ಸುಲಭವಾದ ಉಪಾಯ ನೋಡಿ. ಬಾಳೆಹಣ್ಣು ಸಿಪ್ಪೆ ಒಣಗ್ಸೋಕೆ ಹಾಕಬೇಕು, ಇಲ್ಲ ಕಬ್ಬಿಣದ ಚೂರು ಇಡಬೇಕು, ಇಲ್ಲಾಂದರೆ ಚಾಕ್ ಪೀಸ್ ಈಸಿಯಾದ ಕೆಲಸ, ಸುಲಭವಾಗಿಯೂ ಸಿಗುತ್ತೆ. ಅದು ತಂದಿಟ್ಕೊಂಡ್ರೆ ಬರುತ್ತೆ ನೋಡಿ. ಇವೆಲ್ಲ ಗಿಡ ಒಂದೊಂದು ನಾನು ಹಳೇ ಪಾಟಲ್ಲಿ ಅದೇ ಥರ ರಿಪೀಟ್ ಮಾಡಿರೋ ಮಾತ್ರ ನಿಧಾನವಾಗಿ ಚೇತರಿಸ್ಕೊಳ್ತಾ ಇದ್ದಾವೆ. ಇವಾಗ ಇವಾಗ ಆಗಿರೋವೆಲ್ಲ ತುಂಬ ಚೆನ್ನಾಗಿ ಚೇತರಿಸ್ಕೊಳ್ತಾ ಇದ್ದಾವೆ. ಇದೊಂದು ಸ್ವಲ್ಪ ಮೇಲ್ಗಡೆ ಮಾತ್ರ ಇದೆ, ಕೆಳಗಡೆ ಎಲ್ಲ ಆಗಲೇ ಗ್ರೀನ್ ಆಗ್ತಾಯಿದೆ ನೋಡಿ. ನೀವು ನೋಡಿದ್ರೆ ಗಮ ಇದಂತೂ ತುಂಬ ಲೈಟ್ ಆಗ್ಬಿಟ್ಟಿತ್ತು ಗಿಡ ಪೂರ್ತಿ. ಇವಾಗ ಆಮೇಲೆ ಇದು ಹೂವು ಎಲ್ಲ ಮುಗ್ದೋಗಿದೆ, ತೊಟ್ಟೆಲ್ಲ ಅದರಲ್ಲೇ ಇದೆ. ಆ ತೊಟ್ಟೆಲ್ಲ ತೆಗಿಬೇಕು, ತೊಟ್ಟೆಲ್ಲ ತೆಗೆದ್ರೆ ಮತ್ತೆ ಚಿಗುರಿ ಹೂವು ಬಿಡುತ್ತೆ. ಆಮೇಲೆ ಇಲ್ಲಿ ಹೋಗೋವಾಗ ನಾನೆಲ್ಲ ಮೊಗ್ಗಾಗ್ತಾ ಇರೋದು ನೋಡಿಸಿದ್ದೆ. ಇವಾಗ ಆಗಲೇ ಮೊಗ್ಗು ದೊಡ್ಡವಾಗಿ ಹೂವು ಬಿಡೋಕೆ ರೆಡಿ ಆಗ್ತಾ ಇದ್ದಾವೆ. ಇದು ಇದು ಎರಡನೇ ಸರಿ ಬಿಡ್ತಾ ಇರೋದಾಗಲೇ. ನಾನು ಮೊಗ್ಗಾಗಿರೋವು ಎಲ್ಲ ತೊಟ್ಟೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಹೋಗ್ಬಿಟ್ಟಿದ್ದೆ. ಇವಾಗ ನೋಡಿ, ಆಮೇಲೆ ಬಳ್ಳಿ ಥರನೂ ಇನ್ನೂ ಬೆಳೆಸಿಲ್ಲ, ಅಲ್ಲಲ್ಲಿ ಕಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ. ನೀವು ನೋಡಿ ಈ ಕಡೆ ಇಟ್ಟಿರೋ ಗಿಡನೂ ಅಷ್ಟೇ, ಎಲೆಗಳು ನಾನು ಬೆಸ್ಟ್ ಅಟ್ಯಾಕ್ ಆಗಿರೋವೆಲ್ಲ ಎಲೆ ತೆಗೆದುಬಿಟ್ಟಿರ್ತೀನಲ್ವ, ಅದಕ್ಕೆ ನಿಮಗೆ ಎಲೆಗಳೆಲ್ಲ ಕಮ್ಮಿ ಕಾಣಿಸುತ್ತೆ. ಇವೆಲ್ಲ ಹೊಸ ಗಿಡಗಳು ರಿಪಾಟ್ ಮಾಡಿದ್ಮೇಲೆ ಈ ಥರ ಆಗಿರೋದು. ಇದೊಂಥರ ಚೇಂಜ್ ಇದೆ ಮೊಗ್ಗು ಇದು. ಆಮೇಲೆ ಸುವಾಸನೆ ಕೂಡ ಬೇರೆ ಥರನೇ ಇದ್ದದ್ದು. ಅದು ಒಂದೇ ಗಿಡ ಇರೋದು, ನೋಡ್ಕೋಬೇಕು ಅದು ಎಲ್ಲಿಂದ ತಂದಾಕಿದ್ದೆ ಅಂತ ನನಗೂ ಗೊತ್ತಿಲ್ಲ. ಆಮೇಲೆ ಇದೆಲ್ಲ ವಿರಜಾಜಿ ನೋಡಿ, ಮೇಲೆ ನಾನು ಮೇಲಾದಮೇಲೆ ಬಿಸಿಲಿಲ್ಲದೆ ಆ ಕಡೆ ಹೂವು ಬಿಡುತ್ತಾ ಇಲ್ಲ ಅನ್ನಲ್ಲ, ಎಲ್ಲ ಕಡೆ ಚಿಗುರಿ ಹೂವು ಬಿಡುತ್ತೆ ನೋಡಿ. ಇವಾಗ ಈ ಥರ ಮಾಡ್ಕೋಬೋದು ನೀವು. ಇವಾಗ ಇನ್ನೂ ಒಂದು ಸ್ವಲ್ಪ ದಿನ ಇವ್ರನ್ನೆಲ್ಲ ಮತ್ತೆ ನಾನು ಇದು ಪರ್ಮನೆಂಟ್ ಜಾಗ ಅಲ್ಲ ಅಂತ ಮೊದಲೇ ಹೇಳಿದ್ದೀನಿ, ಮತ್ತೆ ಅದೆಲ್ಲ ರೆಡಿ ಆದಮೇಲೆ ಜಾಗ ಚೇಂಜ್ ಮಾಡಬೇಕು. ಆಮೇಲೆ ಇದು ಅಷ್ಟೇ ಬೆಸ್ಟ್ ಅಟ್ಯಾಕ್ ಆಗಿದ್ದು, ರೆಂಬೆಗೆಲ್ಲ ಸಣ್ಣ ಗಸಗಸೆ ಥರ ಹುಳ ಅಂಟ್ಕೊಂಡಿತ್ತು ಅಂತ ತೋರಿಸಿದ್ನಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಲೈಜಲ್ ಹಾಕಿ ಬಟ್ಟೆಲಿ ಒರೆಸಿ ಹೋಗಿದ್ದೆ ಊರಲ್ಲಿ.
ಹತ್ತು ದಿನಕ್ಕೆ ಅದು ಒಂಬತ್ತು ದಿನ ಒಂಬತ್ತು ದಿನಕ್ಕೆ ಕರೆಕ್ಟಾಗಿ ಅವೆಲ್ಲ ಚಿಗುರ್ಬಿಟ್ಟು ಹೂವು ಸ್ಟಾರ್ಟ್ ಆಗಿದ್ದಾವೆ. ನಾವು ಸ್ವಲ್ಪದ್ರಲ್ಲೇ ನೋಡ್ಕೊಂಡು ಜಾಸ್ತಿ ಆದಾಗಲೂ ಈ ಥರ ಕೇರ್ ಮಾಡ್ಕೊಂಡ್ರೆ ಗಿಡಗಳು ಮತ್ತೆ ಹೆಲ್ದಿ ಆಗ್ತವೆ. ರೆಂಬೆಗೆಲ್ಲ ಅಂಟ್ಕೊಂಬಿಟ್ಟಿತ್ತು, ಸರಿ ಮಾಡಿದ್ದೀನಿ. ಆಮೇಲೆ ಇದೇ ನೋಡಿ ಮೇಲ್ಗಡೆ ಮತ್ತು ಕೆಳಗಡೆ ಮಾತ್ರ ಹೂವು ಬಿಡ್ತಿತ್ತು, ಬಿಸಿಲಿಲ್ದೇ ಇರೋ ಕಡೆ ಬೀಳದೇ ಇರೋ ಕಡೆ ಹೂವು ಬಿಡ್ತಿರ್ಲಿಲ್ಲ. ನಾನು ಈ ಕಡೆ ಬಿಸಿಲು ತಂದು ಇಟ್ಟ ಮೇಲೆ ಇವಾಗ ಎಲ್ಲ ಕಡೆ ಚಿಗುರಿದೆ ಅಂತ ನಿಮಗೆ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವಾಗ ಆ ಚಿಗುರಲ್ಲೆಲ್ಲ ಹೂವು ಬಂದಿದ್ದಾವೆ ನೋಡಿ, ಪೂರ್ತಿ ಹೂವು ಬಂದಿದ್ದಾವೆ, ಮೇಲೆ ಕೆಳಗಡೆ ಎಲ್ಲ ಬರ್ತಾಯಿದ್ದಾವೆ. ಪೂರ್ತಿ ಬಿಸಿಲಲ್ಲಿದ್ದರೆ ಚೆನ್ನಾಗಿತ್ತು. ಆಮೇಲೆ ಮೇಲೆ ನೋಡಿ ಎಷ್ಟು ಮೊಗ್ಗಿದ್ದಾವೆ ಅಂತ. ಇಲ್ಲೆಲ್ಲ ಮೊಗ್ಗಿರಲಿಲ್ಲ ಜಾಸ್ತಿ ನೀವು ನೋಡ್ದಂಗೆ, ಇವಾಗೆಲ್ಲ ಜಾಸ್ತಿನೇ ಹೂವು ಇದ್ದಾವೆ. ನಾನು ಬಂದಾಗ ತುಂಬ ಬಿಸಿಲಿತ್ತು ಸೋಮವಾರ. ಆಮೇಲೆ ಇದು ನಿನ್ನೆ ಮೊನ್ನೆ ಅರಳಿತ್ತು ಅನಿಸುತ್ತೆ, ಯಾರು ಕೀಳೋರಿಲ್ಲದೆ ದಾಸವಾಳ ಗಿಡದಲ್ಲೇ ಒಣಗಿದ್ದಾವೆ. ತೋರಿಸ್ತೀನಿ ಎಷ್ಟು ಅಂತ. ನಾಳೆಗೆ ಒಂದೆರಡು ಹೂವು ಇದ್ದಾವೆ, ಅಲ್ಲ ಸಾರಿ ಇವತ್ತಿಗೆ ಇದ್ದಾವೆ ಅವು, ಸೋಮವಾರಕ್ಕೆ ನಿಧಾನವಾಗಿ ಅರಳುತ್ತೆ. ಎರಡು ಇದ್ದಾವೆ. ದಾಸವಾಳ ಇದು ಪಿಂಕು ನಾಟಿದು. ಆಮೇಲೆ ಅರ್ಶಿಣದ್ದು ಎಲ್ಲ ಮೊಳಕೆ ಒಡೆದು ಚೆನ್ನಾಗಿ ಬರ್ತಾಯಿದ್ದಾವೆ ನೋಡಿ. ಒಂದೊಂದರಲ್ಲಿ ಎಲೆ ಕಾಣಿಸ್ತಾ ಇದೆ, ಇನ್ನೊಂದ್ರಿಲ್ಲ. ಅದು ಅದ್ರ ಜೊತೆಗೆ ಸೊಪ್ಪು ಕೂಡ ನೀವು ನೋಡ್ಬೋದು. ನಾನು ಮಣ್ಣು ತಿರುವಾಕಿದಾಗ ಸೊಪ್ಪೆಲ್ಲ ಬೀಜ ಇರುತ್ತೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ದಂಟಿನ ಸೊಪ್ಪಿದೆ, ಆಮೇಲೆ ಪುನರ್ನವ ಇದೆ, ಆಮೇಲೆ ಸಬ್ಬಾಕ್ಸಿ ಸೊಪ್ಪು ಇದೆ. ಆ ಸಣ್ಣ ಸಣ್ಣಕ್ಕೆ ಕಾಣ್ತಾ ಇರೋದೆಲ್ಲ ಸಬ್ಬಾಕ್ಸಿ ಸೊಪ್ಪು. ಅವು ಬೀಜ ಉದುರ್ಬಿಟ್ಟಿದ್ವು ಅನಿಸುತ್ತೆ ಮಣ್ಣಲ್ಲಿ, ಅವೆಲ್ಲ ಸೊಪ್ಪು ಬಂದಿದೆ. ಅರಿಶಿನ ಇನ್ನೂ ದೊಡ್ಡದಾಗೋಷ್ಟೊತ್ತಿಗೆ ನಮಗೆ ಸೊಪ್ಪು ಹಾರ್ವೆಸ್ಟಿಗೆ ಬರುತ್ತೆ. ಮಣ್ಣು ತಿರುವಾಕೋದ್ರಿಂದ ಇದೊಂದು ಪ್ರಯೋಜನ ಆಗುತ್ತೆ. ಬೀ ಮಣ್ಣಲ್ಲಿ ಬೀಜಗಳು ಏನಾದ್ರು ಸೊಪ್ಪಿನ ಬೀಜಗಳಿದ್ದರೆ ನಮಗೆ ಅವು ಜರ್ಮಿನೇಟ್ ಆಗೋಕೆ ಸರಿ ಹೋಗುತ್ತೆ. ಇದು ಬದನೆ ಗಿಡ ಎಲ್ಲಿ ಬೀಜ ಬಿದ್ದಿತ್ತೋ ಅಲ್ಲೇ ಉಟ್ಕೊಂಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಅಷ್ಟಿಲ್ಲ ನೋಡಿ ಸೊಪ್ಪಿಂದು ಯಾವುದು. ಇದು ಈ ಬೇರೆ ಕೊನೆ ಟಬ್ಬದು ಅರ್ಶಿಣದ ಎಲೆ ಬಂದಿದ್ದಾವೆ. ಆಮೇಲೆ ನೋಡಿ ಇದೊಂದು ದಾಸವಾಳ ಅರಳಿತ್ತು ಅನಿಸುತ್ತೆ, ಅವೆಲ್ಲ ಹಂಗೆ ಗಿಡದಲ್ಲಿ ಒಣಗೋಗಿದ್ದಾವೆ. ನಮ್ಮ ಅಳಿಯನೂ ನಮ್ಮ ಜೊತೆ ನನ್ನ ಕರ್ಕೊಂಡು ಹೋಗೋಕ್ಕೆ ಶನಿವಾರನೇ ಬಂದಿರೋದ್ರಿಂದ ಎರಡು ದಿನ ಗಾರ್ಡನಲ್ಲಿ ಒಣಗಿರೋ ಎಲೆ ಎಲ್ಲೋ ಆಗಿರೋ ತೆಗೆದಿಲ್ಲ, ಸುಮಾರು ಜಾಸ್ತಿನೇ ಇದ್ದಾವೆ ಎಲ್ಲ ಕಡೆ. ಅವನ್ನೆಲ್ಲ ತೆಗೆದು ಗುಡಿಸ್ಬೇಕು. ಆಮೇಲೆ ಮಲ್ಲಿಗೆ ಹೂವೆಲ್ಲ ಎರಡು ದಿನ ಅರಳಿ ಕೆಳಗಡೆ ಬಿದ್ದೋಗಿದ್ದಾವೆ, ಅದು ಎಲ್ಲ ಕಸ ಇದೆ. ಇವಾಗ ಇವತ್ತು ಕಸ ಗುಡಿಸ್ಬಿಟ್ಟು ನೋಡಬೇಕು. ಇದನ್ನೇ ಆಗೋಗುತ್ತೆ ಕೆಳಗಡೆದು, ಮೇಲೆ ಇನ್ನೂ ಹೋಗಿಲ್ಲ. ಮೇಲೆ ಹೋಗೋದಾಗ ಮೇಲಿನ ಗಾರ್ಡನ್ ತೋರಿಸ್ತೀನಿ. ಇದು ಒನ್ ಟೈಮ್ ಹೂವು ಆಗೋದ್ಮೇಲೆ ನಾನು ಹೂವು ಬಿಟ್ಟಿರೋವೆಲ್ಲ ಕೀಳಿದ್ದೆ, ಕಟ್ ಮಾಡೋಕ್ಕಿದ್ದೆ. ಇವಾಗ ಮತ್ತೆ ಹೂವು ಸ್ಟಾರ್ಟ್ ಆಗಿದೆ ಅದರಲ್ಲಿ. ಆಮೇಲೆ ದಾಸವಾಳ ಇಲ್ಲಿ ತಂದಿಟ್ಟ ಮೇಲೆ ಮೊಗ್ಗಾಗಿದ್ದಾವೆ. ಇದರಲ್ಲಿ ಏನು ಹೂವು ಅರಳಿಲ್ಲ, ನಾನು ಹೋದಾಗ ಅರಳಿದ್ವಂತೆ. ಆಮೇಲೆ ಹೂವು ಅರಳಿರೋವೆಲ್ಲ ತೆಗೆದು ದೇವ್ರಿಗೆ ಇಟ್ಟಿದ್ದಾರೆ ಇವರು. ನಾನು ಜಾಸ್ತಿ ಉದ್ದ ಬಂದಿರೋ ಕುಡಿಯೆಲ್ಲ ಸ್ವಲ್ಪ ಕಟ್ ಮಾಡೋಗಿದ್ದೆ, ಇಲ್ಲಿಂದ ಬ್ರಾಂಚಸ್ ಬಂದಿದೆ ಇವಾಗ. ಇದು ತುಂಬ ಉದ್ದ ಬೆಳೆದಿತ್ತು ಗಿಡ, ಅದರಿಂದ ಸ್ವಲ್ಪ ಮೇಲ್ಗಡೆ ಬುಷಿಯ ಬರಲಿ ಅಂತ ಮಾಡಿದ್ದೀನಿ. ಆದರೂ ನಾನು ಬುಡದಲ್ಲಿ ಕಾಣಂಗೆ ಮಾಡಿದ್ದೀನಿ. ನಿಂತ್ಕೊಂಡು ವಿಡಿಯೋ ಮಾಡಿದರೂ ನಿಮಗೆ ಬುಡ ಕಾಣಿಸ್ತಾ ಇದೆ ನೋಡಿ. ಆ ಥರ ಇಟ್ಕೋಬೇಕು, ಆವಾಗ ಬೆಸ್ಟ್ ಅಟ್ಯಾಕ್ ಅಷ್ಟು ಕಮ್ಮಿ ಇರೋಲ್ಲ.
ಇಲ್ಲಿಟ್ಟಿರೋ ಗಿಡಗಳೆಲ್ಲ ಚೆನ್ನಾಗಿದ್ದಾವೆ ನೋಡಿ. ಇದು ನಾಳೆಗೆ ಅಥವಾ ಇವತ್ತಿಗೆ ಮೊಗ್ಗು ಅರಳುತ್ತದು. ಯೆಲ್ಲೋ ಕಲರ್ ದೊಡ್ಡದಾಗಿ ಬಿಡುತ್ತೆ ನಾ ಹೈಬ್ರಿಡ್ಡು. ಆಮೇಲೆ ಪಿಂಕು ಅಷ್ಟೇ, ಡಬಲ್ ಪೆಟಲು ಒಂದು ಮೂರು ಹೂವು ಅರಳಿದ್ದಾವೆ, ಎರಡು ಒಂದಿನ ಒಂದು ಒಂದಿನ ಯಾರು ಕೇಳ್ದೇನೆ ನೋಡಿ ಇಲ್ಲೇ ಗಿಡದಲ್ಲೇ ಒಣಗೋಗಿದ್ದಾವೆ ಅವು, ತೆಗಿಬೇಕು. ಇದರಲ್ಲೇನೋ ಇನ್ನೂ ಒಂಚೂರು ಲೈಟಾಗಿದ್ದಾವೆ, ನಿಧಾನವಾಗಿ ಸೆಟ್ ಆಗ್ತವೆ. ದೊಡ್ಡ ಗಿಡಗಳಲ್ವ, ನಿಧಾನವಾಗಿ ಸೆಟ್ ಆಗ್ತವೆ ನೋಡಿ. ಆ ಕಡೆ ಗಿಡ ಅದು ಇನ್ನೂ ಒಂದಿನ ಲೇಟಾಗಿ ಅರಳಿದ್ದು ಹಿಂದೆ ಅನಿಸುತ್ತೆ. ಮೂರಿದ್ವು, ಮೂರೂ ಗಿಡದಲ್ಲಿ ಒಣಗೋಗ್ಬಿಟ್ಟಿದ್ವು. ಅವನ್ನೆಲ್ಲ ಒಣಗಿರೋ ಹೂವು ಎಲೆ ಎಲ್ಲ ತೆಗೆದ್ಬಿಟ್ಟು ಇವತ್ತೊಂಚೂರು ಗುಡಿಸಿ ಕ್ಲೀನ್ ಮಾಡೋದೇ ತುಂಬ ಹೊತ್ತಾಗೋಗುತ್ತೆ. ನೆಕ್ಸ್ಟು ನಾನು ಮೇಲ್ಗಡೆ ಹೋಗಿ ಕ್ಲೀನ್ ಮಾಡಬೇಕು ಸ್ವಲ್ಪ. ದಾಸ ಇದು ಸಾಮಂತಿಗೆ ಗುಲಾಬಿ ಗಿಡಗಳು ಅಲ್ಲಿಂದ ಕೆಲಸ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಮಾಡಿದ್ರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋಗಳು ನನ್ನ ವಿಡಿಯೋಗಳು ಪೂರ್ತಿ ನೋಡಿ. ಇದೊಂದು ಡಬಲ್ ಪೆಟಲ್, ಇದು ಅರಳಿ ಒಣಗೋಗಿದೆ, ಹಿಂದಿನ ದಿನ ಅರಳಿತ್ತು ಅನಿಸುತ್ತೆ. ನನ್ನ ವಿಡಿಯೋ ಹಳೆಯ ವಿಡಿಯೋಗಳು ನೀವು ಫಾಲೋ ಮಾಡಿದರೆ ನಾನು ಗಾರ್ಡನ್ಗೆ ಸಂಬಂಧಪಟ್ಟಿದ್ದ ಎಲ್ಲ ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆಮೇಲೆ ಲಿಕ್ವಿಡ್ಗಳು, ಅದಕ್ಕೆ ಪೆಸ್ಟಿಗೆ ಏನೇನು ಹೊಡಿಬೇಕು ಎಲ್ಲನೂ ಮಾಡಿದ್ದೀನಿ. ಅದನ್ನು ನೋಡಿ ನೀವು ಅದಕ್ಕೆ ನನ್ನ ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ನೀವು ಸಪೋರ್ಟ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ನಿಮ್ಮ ನೋಡಿದವ್ರು ಒಂದು ಲೈಕ್ ಕೊಡೋದ್ರಿಂದ ನಮಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅನ್ನೋದು ಖುಷಿಯಾಗುತ್ತೆ. ನೋಡಿ ಇಲ್ಲಿ ಯಾವುದೋ ಒಂದು ದಾಸವಾಳ ಒಣಗೋಗಿದೆ, ಏನಕ್ಕೆ ಒಣಗೋಯ್ತು ಅಂತ ಗೊತ್ತಿಲ್ಲ. ಪಿಂಕು ಅಥವಾ ನಾನಿಟ್ಟಿದ್ದೋ ಒಂದು ಗೊತ್ತಿಲ್ಲ. ಅದು ಹೋಯ್ತು. ಇನ್ನು ಗಿಡ ಅಷ್ಟು ಒಣಗೋದ್ಮೇಲೆ ಇನ್ನು ಚಿಗುರಲ್ಲ, ಏನಕ್ಕೆ ಒಣಗೋಯ್ತು ಅಂತ ಗೊತ್ತಿಲ್ಲ. ಬುಟ್ಟಿ ಇರೋದಾಗಿದ್ದು ಪಿಂಕ್ ಆಗಿದ್ದರೆ ಕಷ್ಟ. ಇನ್ನೂ ಒಂದಿದೆ ನೋಡಿ, ಯೆಲ್ಲೋ ಕಲರ್ ಕೊಟ್ಟಿದ್ದರು, ಅದೆಷ್ಟು ಚೆನ್ನಾಗಿ ಚಿಗುರಿದೆ ನೋಡಿಸ್ತೀನಿ ನಿಮಗೆ. ಅದು ಚ ನೋಡಿ ಇದು ಎಲೆ ಬಂತು. ಸುಮಾರು ಹತ್ತು ಹದಿನೈದು ದಿನದ ಮೇಲೆ ಎಲೆಗಳು ಕಾಣಿಸಿದ್ದಾವೆ. ಸ್ಟೆಮ್ಮೆಲ್ಲ ಹಸ್ರಾಗೇ ಇದ್ದರೆ ಗಿಡ ಚೆನ್ನಾಗೇ ಇರುತ್ತೆ. ಹಾಗೆ ಸ್ಟೆಮ್ ಒಣಗ್ತಾ ಬಂದರೆ ಗಿಡ ಬದುಕೋದು ಕಷ್ಟ. ಆಮೇಲೆ ಇಲ್ಲೆಲ್ಲ ನಾನು ರೀಪಾಟ್ ಮಾಡಿರೋವು ಇಟ್ಟಿದ್ದೀನಿ ಒಂದೊಂದು, ಎಲ್ಲ ಚೆನ್ನಾಗಿದ್ದಾವೆ. ಹಿಂದ್ಗಡೆ ಇಟ್ಟಿದ್ದೀನಿ ಕೈಗೆ ಕೈಗೆ ತಗುಲಿಸ್ತಾರೆ ಅಂತ. ಅವು ಚೆನ್ನಾಗಿ ಚಿಗುರ್ಕೊಂಡಿದ್ದಾವೆ. ಒಂದೇ ಒಂದು ದಾಸವಾಳ ಬರೋಷ್ಟೊತ್ತಿಗೆ ಅದು ಯಾವುದು ನನ್ನ ಹತ್ರ ಇರೋದೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಅದು ಒಣಗೋಗಿದೆ ಅಥವಾ ಇನ್ನೂ ಒಂದು ಪಿಂಕ್ ಭಾಗ್ಯಮ್ಮವ್ರು ತಂದು ಕೊಟ್ಟಿದ್ದ ಅದ ಅಂತಲೂ ಗೊತ್ತಿಲ್ಲ, ನೋಡಬೇಕು. ನೋಡಿ ಹೂವು ಬಿಟ್ಟಾಗ ಅದು ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ನೋಡಿ ಹಿಂದ್ಗಡೆ ಎಲ್ಲ ಕಸ ನಾನು ಡೈಲಿ ಇಲ್ಲಿ ಹಿಂದೆ ಬಿದ್ದಿರೋದು ಎಲೆ ಪಲೆ ಎಲ್ಲ ಗುಡಿಸ್ತಾ ಇದ್ದೆ, ಇವತ್ತೆಲ್ಲ ಇದೆ. ಇದು ಸ್ವಲ್ಪ ಎಲೆ ಮುದ್ರ ರೋಗ ಬಂದಿತ್ತು, ತೆಗೆದಿದ್ದೀನಿ, ಮತ್ತೆ ಅದೇ ಥರ ಇದೆ. ಸ್ವಲ್ಪ ಹಿಂದೆ ಇಟ್ಟಿರೋದ್ರಿಂದ ಈ ಗಿಡದ ನೆರಳು ಅದಕ್ಕೆ ಬೀಳುತ್ತೆ, ಬಿಸಿಲು ಸರಿಯಾಗಿ ಬೀಳಲ್ಲ ಅನಿಸುತ್ತೆ. ಇಲ್ಲಿ ಮುಂದ್ಗಡೆ ಎಲ್ಲ ನಾನು ಕೋಲಿಯರ್ಸ್ ಶೋ ಗಿಡಗಳು ಇಟ್ಟಿದ್ನಲ್ಲ, ಅವು ಚೆನ್ನಾಗಾಗಿದ್ದಾವೆ, ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಅವನ್ನ ನೆಕ್ಸ್ಟು ಎಲ್ಲಿಡಬೇಕು ಅನ್ನೋದು ನೋಡ್ತೀನಿ. ಇದು ಹಣ್ಣಿನ ಗಿಡನೂ ತುಂಬ ಚೆನ್ನಾಗಿ ಚಿಗುರಿದೆ.
ಬ್ಲೂಬೆರಿ ಅದು ಲಿಚಿ, ಲಿಚಿನೂ ಚೆನ್ನಾಗಿ ಚಿಗುರ್ತಾ, ಎಲೆಗಳು ಚಿಗುರಿಲ್ಲ, ಎಲ್ಲೋ ಒಂದು ಕಡೆ ಹೂವು ಅನ್ನಿಸ್ತು ನನಗೆ, ಅದಾಗಿದೆ. ಆಮೇಲೆ ಮಲ್ಲಿಗೆ ಗಿಡಗಳಲ್ಲಿ ಇವತ್ತು ತೊಟ್ಟು ತೆಗಿಬೇಕು ಅಂತ ಹೇಳಿದ್ನಲ್ಲ, ಎಲ್ಲ ತೊಟ್ಟು ತೆಗೆದಿದ್ದೀನಿ ನಾನಿವಾಗ. ಎಲ್ಲ ಇದರಲ್ಲೇ ಜಾಸ್ತಿ ಇತ್ತು ತೊಟ್ಟು ದುಂಡು ಮಲ್ಲಿಗೆಯಲ್ಲಿ, ಅದರ ತೊಟ್ಟು ಪೂರ್ತಿ ತೆಗೆದಿದ್ದೀನಿ. ತೆಗೆದು ಇನ್ನೂ ಒಂದೊಂದು ನೋಡ್ತಾಯಿದ್ರೆ ಅಲ್ಲೊಂದು ಇಲ್ಲೊಂದು ಸಿಗ್ತಾ ಇರುತ್ತೆ. ಕಣ್ಣಿಗೆ ಕಂಡಿದ್ದೆಲ್ಲ ತೆಗಿತಾ ಇದ್ದೀನಿ ವಿಡಿಯೋ ಮಾಡ್ಕೊಂಡು. ಈ ಥರ ನಾವು ಗಿಡಗಳು ಕೇರಿಂಗ್ ಮಾಡ್ಕೊಂಡ್ರೆ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬೆಳೀತವೆ. ನಾನು ಮಾಡೋ ವಿಧಾನ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿದೆಯೋ ಉಪಯೋಗ ಆಗುತ್ತೋ ಅನ್ನೋದು ನೀವೇ ನನಗೆ ಕಮೆಂಟಲ್ಲಿ ಹೇಳಬೇಕಷ್ಟೇ. ಎಷ್ಟೋ ಜನ, ತುಂಬ ಜನ ನನ್ನ ವಿಡಿಯೋಗಳು ನೋಡ್ತಾ ಇದ್ದೀರಾ, ಸ ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಾಯಿದ್ದೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡಿ ನೋಡೋರೆಲ್ಲ, ಯಾಕೆಂದರೆ ಯೂಟ್ಯೂಬರು ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಹೊರ್ಗಡೆಯವರು ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಇದ್ರಿಗಿನ್ನ ಅಕಸ್ಮಾತು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಿದ್ದೀನಿ. ಇದು ಮಾವಿನಕಾಯಿ ಹೋದ ಸರಿ ಹೂವು ಬಿಟ್ಟಾಗ ಚಿಕ್ಕ ಚಿಕ್ಕ ಕಾಯಿದ್ದು ಅನಿಸುತ್ತೆ, ಅದರಲ್ಲಿ ಒಂದೇ ಒಂದು ಕಾಯಿ ದೊಡ್ಡದಾಗ್ತಿದೆ. ನಾನು ಹೂವು ಜಾಸ್ತಿ ಇದೆ ಅಂತ ಏನು ಕಟ್ ಮಾಡೋಕ್ಕೆ ಹೋಗಿಲ್ಲ, ಎಷ್ಟು ಬರುತ್ತೋ ಬರಲಿ ಅಂತೇಳ್ಬಿಟ್ಟು ಅದಕ್ಕೆ ನಾನು ದೇವ್ರಿಗೆ ಹಾಕಿರೋ ಹೂವು, ಆಮೇಲೆ ಗಾರ್ಡನ್ ವೇಸ್ಟು, ಅಲ್ಲಿಗೆ ಗೊಬ್ಬರ ಆಗಿರೋದು ಅದನ್ನು ಮಾತ್ರ ವಾರ ವಾರ ಕೊಟ್ಕೊಂಡು ಹೋಗ್ತಾಯಿದ್ದೀನಿ. ಯಾಕೆಂದರೆ ಕಾಯಿ ಜಾಸ್ತಿನೇ ಇದೆ, ಅದರಲ್ಲಿ ಎನರ್ಜಿನೂ ಬೇಕು ಅಂತ. ಯಾವ್ಯಾವ ಹಣ್ಣಿನ ಗಿಡಗಳು ಕಾಯಿ ಆಗ್ತಾಯಿದ್ದಾವೋ ಅವಕ್ಕೆ ಸ್ವಲ್ಪ ನಾವು ಕೇರಿಂಗ್ ತಗೊಂಡ್ರೆ ಆ ಕಾಯಿ ದೊಡ್ಡವಾಗಕ್ಕೆ ಸಾದ ಸರಿ ಹೋಗುತ್ತೆ. ನೋಡಿ ಇಲ್ಲಿ ಚೇಪೆಕಾಯಿ ಗಿಡ ಅವೂ ಸ್ಟಾರ್ಟ್ ಆಗಿದ್ದಾವೆ. ಅಲ್ಲಿ ಹೋಗೋವಾಗ ಮಾವಿನಕಾಯಿ ಇದ್ವಲ್ಲ, ಅವು ದೊಡ್ಡವಾಗ್ತಾ ಇದ್ದಾವೆ. ಅದರಲ್ಲಿ ಮೂರು ಮಾತ್ರ ಫಾಸ್ಟಾಗಿ ದೊಡ್ಡವಾಗ್ತಾ ಇದ್ದಾವೆ, ಇನ್ನು ಮಿಕ್ಕಿದ್ದು ಸ್ಲೋ ಇದೆ. ಇಲ್ಲಿ ಚೇಪೆಕಾಯಿ ಇದು ಪಿಂಕ್, ಒಳಗಡೆ ಪಿಂಕ್ ಇದು ಗ್ರಾಫ್ಟೆಡ್ ಗಿಡ ಇದು. ಈ ಸರಿ ತುಂಬ ಚೆನ್ನಾಗಿ ಚಿಗುರಿತು. ಹೋದ ವರ್ಷ ತುಂಬ ಡಲ್ ಇತ್ತು ಗಿಡ. ರಿಪಾಟ್ ಮಾಡಬೇಕು ಮಾಡಬೇಕು ಅಂತ ಕೊನೆಗೂ ಮಾಡೋಕ್ಕಾಗಿಲ್ಲ, ಇವತ್ತಿಗೂ ಅದರಲ್ಲೇ ಇದೆ ಅದು ಗಿಡ. ಆದರೆ ಇವಾಗೆಲ್ಲ ಹಸ್ರಾಗಿ ಎಲೆಗಳು ಚಿಗುರ್ಬಿಟ್ಟು ಚೆನ್ನಾಗಿ ಸೆಟ್ಟಾಗಿದೆ. ನಾವು ಒಂದೊಂದು ಗಿಡಕ್ಕೆ ತಾನಂತೆ ತಾನೇ ಒಂದು ವರ್ಷ ಅದ್ರ ಪಾಡಿಗೆ ಅದು ಬಿಟ್ಬಿಟ್ರೆ ಒಂದೊಂದು ಗಿಡ ರಿಕವರಿ ಆಗ್ತವೆ ಅವೇ. ಈ ಥರ ಆಗುತ್ತೆ ಅಂತ ಗೊತ್ತಾಗುತ್ತೆ. ನಾವು ಯಾವಾಗಲೂ ಮಾಡ್ತಾಯಿದ್ರೇ ನಮಗೆ ಅನುಭವ ಗೊತ್ತಾಗೋದು. ನಾವೆಲ್ಲ ನೋಡಿ ಕಲ್ತಿರೋದಲ್ಲ, ಮಾಡಿ ಕಲ್ತಿರೋದಲ್ಲ. ನಾವು ಅಣ್ಣನ ಕೇಳಿ ಮಾಡ್ತಾಯಿದ್ದೆ. ಅದಾದಮೇಲೆ ನಾನೇ ಅನುಭವಕ್ಕೆ ಬಂದು ಯಾವ ಥರ ಈ ಥರ ಆದರೆ ಹೆಂಗೆ ಅಂತ. ಇದು ಕಸಿ ಕಟ್ಟಿದ ಗಿಡ, ಆ ಬೀಜದಿಂದ ಬಂದಿರೋ ಗಿಡಕ್ಕೆ ಕಸಿ ಕಟ್ಟಿದ್ದು. ಇದು ಚೆನ್ನಾಗಿ ಚಿಗುರಿದೆ. ಆಮೇಲೆ ತುಂಬ ಹೈಟ್, ಸುಮಾರು ಹೈಟ್ ಬೆಳೆದಿದ್ದೆ. ಅದಕ್ಕೆ ನಾನು ಬುಷಿ ಆಗೋಕ್ಕೆ ಅಲ್ಲಲ್ಲಿ ಅದನ್ನು ಕಟ್ ಮಾಡೋದೆಲ್ಲ ನಿಮಗೆ ಪ್ರತಿ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಮಾವಿನಕಾಯಿ ಒಂದು ಮಾತ್ರ ದೊಡ್ಡದಾಗಿದೆ ಆ ಬ್ರಾಂಚಲ್ಲಿ. ಇನ್ನೂ ಒಂದು ಇವು ಇನ್ನು ಮಿಕ್ಕಿದ್ದು ಚಿಕ್ಕ ಚಿಕ್ಕವಾಗಿದ್ದಾವೆ. ಎಲ್ಲ ಕಾಯಿನೂ ದೊಡ್ಡವಾಗ್ತವೆ ಅಂತ ಹೇಳೋಕ್ಕಾಗಲ್ಲ. ನಾವು ಬೆಳೆಸಿರೋ ಗಿಡದಲ್ಲಿ ಒಂದಾಗಲಿ ಎರಡಾಗಲಿ ಹಣ್ಣು ಬಿಟ್ಟರೆ ಅದೇ ಖುಷಿ ಅಲ್ವಾ. ಆಮೇಲೆ ಡ್ರ್ಯಾಗನ್ ಫ್ರೂಟು ಹೋದ ಸರಿ ಚಿಕ್ಕದಾಗಿ ಬಿಟ್ಟಿತ್ತು, ಅದು ಮಳೆ ಬಂದಾಗ ಗಾಳಿ ಮಳೆಗೆ ಉದುರೋಯ್ತು.
ಇನ್ನೊಂದು ಬಿಟ್ಟಿದೆ, ಅದನ್ನು ಚಿಕ್ಕದಾಗಿದೆ, ಅದು ಉದುರು ಉದುರೋಗುತ್ತೆ ಅನಿಸುತ್ತೆ ನನಗೆ. ಯಾಕೋ ಯಾರಂದರೆ ಡ್ರ್ಯಾಗನ್ ಫ್ರೂಟ್ ಒಂದು ಸರಿ ಉದುರಲ್ಲ ಅಂದರು, ಆದರೆ ನನಗೆ ಉದುರೋಯ್ತು, ಯಾಕೋ ಗೊತ್ತಿಲ್ಲ. ಇನ್ನೂ ಒಂದು ಈ ಸೈಡು ಫಸ್ಟ್ ಇಟ್ಟಿದ್ನಲ್ಲ ಅದರಲ್ಲೊಂದು ಬಂದಿದೆ, ತೋರಿಸ್ತೀನಿ. ಇಲ್ಲಿ ಒಣಗಿರೋ ರೆಂಬೆ ಚಿಗುರಿಲ್ಲ ಅಂದಾಗ ಅದನ್ನು ಕಟ್ ಮಾಡಿ ತೆಗಿತಾ ಇರ್ತೀನಿ, ಯಾಕೆಂದರೆ ಸುಮ್ಮನೆ ಎನರ್ಜಿ ವೇಸ್ಟ್ ಆಗುತ್ತೆ ಅನ್ನೋ ಇದಕ್ಕೆ ನಾವು ಒಣಗಿರೋ ರೆಂಬೆ, ಒಣಗಿರೋ ಎಲೆ, ಹಣ್ಣಾಗಿರೋ ಎಲೆ ತೆಗಿತಾ ಇದ್ದರೆ ಎನರ್ಜಿ ಎಲ್ಲ ಇರೋ ಗಿಡಗಳಿಗೆ ಎಲೆಗಳಿಗೆ ಸಾಕಾಗೋಗುತ್ತೆ. ಅದಕ್ಕೆ ನಾವು ಡೈಲಿ ಈ ಥರ ಕೇರಿಂಗ್ ಮಾಡೋದು ಎಲೆಗಳು, ಯಾಕೆಂದರೆ ದಿನಾ ಕೆಲಸ ಸುಮಾರು ಒನ್ ಅವರ್ ಆಗುತ್ತೆ ಎಲೆ ತೆಗೆಯೋದೇನು ಸುಮ್ಮನೆ ಆಗೋಲ್ಲ, ಬೇಗನೆ ಆಗೋಲ್ಲ. ಆಮೇಲೆ ಕಬ್ಬು ನೋಡಿ, ನಾನು ಹೋಗೋವಾಗ ಒಂಚೂರಿತ್ತು ಮೊಳಕೆ, ಇವಾಗ ಎಲ್ಲನೂ ನಾನು ಎಷ್ಟು ತುಂಡಿಟ್ಟಿದ್ನೋ ಅಷ್ಟೂ ಮೊಳಕೆ ಬಂದಿದೆ. ಖುಷಿ ಆಯಿತು, ಇದೊಂದು ಬೆಳೆಸಿದ್ದು ಖುಷಿ ಆಯಿತು. ಫಸ್ಟ್ ಸರಿ ಫಸ್ಟ್ ಸರಿ ಬೆಳೆಸ್ತಾ ಇರೋದು ಖುಷಿ ಆಯಿತು. ಆಮೇಲೆ ತೊಂಡೆ ಗಿಡ ಎಲ್ಲ ಆ ಸೈಡ್ ಇಟ್ಟು ಹಬ್ಸಿದ್ನಲ್ಲ, ಅದು ಚೆನ್ನಾಗಿ ಹಬ್ತಾಯಿದೆ, ಚೆನ್ನಾಗಿದೆ ನೋಡಿ. ಇದು ಡ್ರ್ಯಾಗನ್ ಫ್ರೂಟ್ ಹೊಸ್ದಾಗಿದೆ, ಫಸ್ಟ್ ಇದೆ ವರ್ಷ ಒಂದೇ ಒಂದು ಬಿಟ್ಟಿದೆ ನೋಡಿ. ಅದು ದೊಡ್ಡದಾಗುತ್ತೆ ಅನಿಸುತ್ತೆ, ಅದೇನು ಉದುರಲ್ಲ ಅನಿಸುತ್ತೆ, ಅಷ್ಟು ದೊಡ್ಡದಾಗಿದೆ. ಬರೀ ಹತ್ತು ದಿನಕ್ಕೆ ಅಷ್ಟು ಚೆನ್ನಾಗಾಗಿದೆ ಅದು, ಖುಷಿ ಆಯಿತು. ಆಮೇಲೆ ಇದು ನೋಡಿ, ಇದು ಒಂದು ಸರಿ ಆಗಿ ಉದುರೋಯ್ತು, ಇನ್ನೂ ಒಂದು ಆಗಿದೆ, ಅದು ಉದುರುತ್ತೆ ಅನಿಸುತ್ತೆ. ತುಂಬ ದೊಡ್ಡದಾಗಿಲ್ಲ, ಅದರಿಂದ ಉದುರ್ಬೋದು ಅನಿಸುತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಅನಿಸುತ್ತೆ, ಅದು ಪಿಂಕ್ ಇಲ್ಲ, ಇದು ಪಿಂಕ್ ಇದೆ ಅಲ್ಲ ಸ್ವಲ್ಪ. ಆಮೇಲೆ ಈ ಮಾವಿನ ಗಿಡದಲ್ಲಿ ಬೀಜದಿಂದ ಬಂದಿರೋದು, ಇನ್ನೊಂದು ಗಿಡದಲ್ಲಿ ಹೂವು ಆಗಿರೋದೆಲ್ಲ ಉದುರೋಗಿದ್ದಾವೆ. ಈ ವರ್ಷ ಅವು ಬರಲ್ಲ ಇನ್ನು ಅಷ್ಟೇ, ಮುಂದಿನ ವರ್ಷಕ್ಕೆ ನೋಡ್ಕೋಬೇಕು. ಈ ಥರ ಇದೆ ಇವಾಗ ಗಾರ್ಡನ್ನು ನೋಡಿ. ಎಲ್ಲ ಆದಮೇಲೆ ನಾನು ಗುಡಿಸ್ಬಿಟ್ಟು ನಾನು ವಿಡಿಯೋನು ಮಾಡಿರೋದು. ಅಲ್ಲಿ ಬಿದ್ದಿರೋ ಎಲೆ ಕಸ ಎಲ್ಲ ತೆಗೆದ್ಬಿಟ್ಟು, ಹೂವು ಉದುರಿರೋವು ಎಲ್ಲ ತೆಗೆದು ಗುಡಿಸಿ ಕೊನೆಗೆ ಲಾಸ್ಟ್ಗೆ ಇರೋ ಹೂವು ಕಿತ್ಕೊಂಡು ಪೂಜೆಗೆ ಹೋಗ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಊರಿಂದ ಬಂದಮೇಲೆ ಹತ್ತು ದಿನದ ಮೇಲೆ ನಾನು ವಿಡಿಯೋ ನಿಮಗೆ ಶೇರ್ ಮಾಡ್ತಿರೋದು. ಇವನು ದೊಡ್ಡವಾಗ್ತಾ ಇದ್ದಾವೆ, ಕಲರು ತುಂಬ ಚೆನ್ನಾಗಿದ್ದಾವೆ. ಒಂದು ಕಲರ್ ಚ ಒಂದು ಇದು ಬೀಜದಿಂದ ಬಂದಿರೋದು, ಒಂದು ಗ್ರಾಫ್ಟೆಡ್, ಎರಡು ಕಾಯಿ ಬಿಟ್ಟಿದ್ದಾವೆ. ಒಂದರಲ್ಲಿ ಎರಡು, ಒಂದರಲ್ಲಿ ಮೂರಿದೆ. ಹೋದ ವರ್ಷ ಇದರಲ್ಲಿ ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದ್ವು. ಇದು ಸಪೋಟ ಒಂದೇ ಒಂದು ನಿಂತಿದೆ ಈ ಸರಿ ಕೂಡ. ನೋಡ್ಬೇಕು ಅದನ್ನು ಸ್ವಲ್ಪ ದೊಡ್ಡ ಪಾಟಿಗೆ ರೀಪಾಟ್ ಮಾಡಬೇಕು. ಗಿಡ ತಂದಾಗಿಂದ ಅದೇ ಪಾಟಲ್ಲಿದೆ, ನೋಡಬೇಕದು. ನೇರಳೆ ಹಣ್ಣಿನ ಗಿಡ ಕಾಯಿ ಬಿಡ್ತಾ ಇಲ್ವಲ್ಲ, ಅದನ್ನು ತೆಗ್ದಾಕ್ತೀನಿ ಅಂತ ಹೇಳಿದ್ದೆ ನಿಮಗೆ. ತೆಗ್ದಾಕ್ಬಿಟ್ಟು ಅದಕ್ಕೆ ಸಪೋಟ ಗಿಡ ರೀಪಾಟ್ ಮಾಡಿದರೆ ಬೆಳೆಯೋಕ್ಕೆ ಚೆನ್ನಾಗಿ ಜಾಗ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ನಿಧಾನವಾಗಿ ಮಾಡ್ತೀನಿ, ಪೂರ್ತಿ ಸೆಡ್ ಇದು ತೆಗಿಬೇಕಲ್ಲ, ಆ ಗಿಡ ತೆಗೆದು ಆ ಪಾಟ್ ರೆಡಿ ಮಾಡ್ಕೊಂಡು ಮಾಡಬೇಕು. ಅದು ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟು ದೊಡ್ಡ ಗಿಡ ರಿಪಾಟ್ ಮಾಡೋಕ್ಕೆ. ಆಮೇಲೆ ಇನ್ನೆಲ್ಲ ಗಿಡಗಳು ಚೆನ್ನಾಗಿದ್ದಾವೆ. ಯಾಕೆಂದರೆ ನಾನು ಹೋದಾಗ ಎರಡು ದಿನ ಮಳೆ ಬಂದಿದ್ದೆ, ಮತ್ತೆ ಮಳೆ ಬಂದಿರಲಿಲ್ಲಂತೆ. ಅಂದರೆ ದಿನ ಸ್ಪ್ರೇ ಮಾಡ್ತಿದ್ವಲ್ಲ, ಅದರಿಂದ ಚೆನ್ನಾಗಿದ್ದಾವೆ. ಆಮೇಲೆ ಊರಿಗೆ ಹೋಗೋ ಮುಂಚೆ ನಾನು ಇದು ವಿಡಿಯೋ ಮಾಡಿದ್ದೆ, ಅಂಜೂರ ಹಣ್ಣಿಂದು ಕಟಿಂಗಿಂದ ಬೆಳೆಸೋದು ನೋಡಿ ಚಿಗುರ್ತಾ ಇದೆ. ಬರೀ ಒಂದು ಹದಿನೈದು ದಿನ ಆಗಿರ್ಬೇಕು ಅದಿಟ್ಟು ಚಿಗುರು ಸ್ಟಾರ್ಟ್ ಆಗಿದೆ. ಸ್ಟಾರ್ಟಿಂಗ್ ಇಟ್ಟಾಗ ನನಗೆ ಒಂದು ತಿಂಗಳ ಮೇಲೆ ಚಿಗುರು ಕಾಣಿಸಿತ್ತು. ಅದಾದಮೇಲೆ ನೆಕ್ಸ್ಟ್ ಇಟ್ಟಾಗ ಇಟ್ಟಾಗೆಲ್ಲ ಬೇಗನೆ ಚಿಗುರು ಬಂದಿದೆ. ಈ ಸರಿನೂ ಹಂಗೆ ಬಂದಿದೆ. ನಾವು ಫಸ್ಟ್ ಸರಿ ಪ್ರಯತ್ನ ಮಾಡಿದಾಗ ಸ್ವಲ್ಪ ಲೇಟ್ ಆದ್ರೂ ನಾವು ಆಸೆ ಕಳ್ಕೋಬಾರ್ದು, ನಿಧಾನವಾಗಿ ಅದು ನಮಗೆ ಫಲ ಕೊಡೇ ಕೊಡುತ್ತೆ. ನೋಡಿ ಇಷ್ಟು ಗಿಡಗಳು ಇಲ್ಲಿ ಮೂರು ಲೈನ್ ಇದೆ, ಎಲ್ಲ ಚೆನ್ನಾಗಿದ್ದಾವೆ, ಎಲ್ಲ ಹೆಲ್ದಿಯಾಗಿದ್ದಾವೆ, ನೋಡಿ ಖುಷಿಯಾಯಿತು. ಏನಂದರೆ ನಾವಿಲ್ದಾಗ ಹೂವು ಕಿತ್ತು ಕೀಳೋರಿಲ್ಲದೆ ಇದಾಗಿತ್ತು. ಇದು ಬಸಳೆ ಸೊಪ್ಪು ನೋಡಿ, ನಾನು ಎಷ್ಟೋ ಸುಮಾರು ನಾಲ್ಕೈದು ಸರಿ ಕಿತ್ತಿದ್ದೀನಿ, ಆದರೂ ಬರ್ತಾಯಿದೆ. ಸಪೋಟ ಗಿಡಕ್ಕೂ ಸ್ವಲ್ಪ ಜಾಸ್ತಿ ಹುಳ ಇದೆ, ಯಾಕೆಂದರೆ ಇಲ್ಲಿ ಗುಂಪಾಗ್ಬಿಟ್ಟಿದ್ದಾವೆ ಗಿಡಗಳು, ಅದರಿಂದ ಸ್ವಲ್ಪ ಬಿಸಿಲು ಕಮ್ಮಿ ಬೀಳುತ್ತೆ ಅನಿಸುತ್ತೆ. ಬಾಳೆ ಗಿಡನೂ ಚೆನ್ನಾಗಿದ್ದಾವೆ, ಆದರೆ ಗೊನೆ ಯಾವಾಗ ಬಿಡುತ್ತೆ ಅಂತ ಇನ್ನೂ ನನಗೆ ಗೊತ್ತಿಲ್ಲ. ಬಿಟ್ಟಾಗ ಅದನ್ನು ನಿಮ್ಮ ಜೊತೆ ಸೇರಿಸ್ತೀನಿ. ಅದೇನಾರು ಬಿಟ್ಟರೆ ಈ ಸರಿ. ಆಮೇಲೆ ಇದು ಹೊಸ್ದಾಗಿ ಹಣ್ಣು ಬಿಟ್ಟಿರೋದು ಡ್ರಾಗನ್ ಫ್ರೂಟು, ಆಮೇಲೆ ಮೇಲ್ಗಡೆ ಬಾರ್ಬರಸ್ ಚೆರ್ರಿ ಹೂವು ಆಗಿದೆ. ಈ ಮಾವಿನ ಗಿಡದಲ್ಲಿ ಇದು ಎರಡನೇ ಸರಿ ಇಷ್ಟೊಂದು ಹೂವು ಆಗಿರೋದು. ಆಮೇಲೆ ಇದು ಸ್ಟಾರ್ ಫ್ರೂಟಲ್ಲಿ ಒಂದೇ ಒಂದು ಕಡೆ ನನಗೆ ಹೂವು ಕಾಣಿಸ್ತು, ಇದೇ ಫಸ್ಟ್ ಕಾಣಿಸಿರೋದು. ಖುಷಿ ಆಯಿತು. ಇನ್ನು ಇಷ್ಟು ಕಂಡ ಮೇಲೆ ಅದು ಬಿಡುತ್ತೆ ಅಂತ ಖುಷಿಯಾಗುತ್ತೆ ನಮಗೆ. ಇದರಲ್ಲೂ ನಾನು ಇದು ಸಿಗಿ ಇದು ಚಾಕ್ ಪೀಸ್ ಇಟ್ಟು ಹೋಗಿದ್ದೆ, ಎಲೆಗಳು ಇನ್ನೂ ನಿಧಾನವಾಗಿದ್ದಾವೆ ನೋಡಿ. ಅಲ್ಲಿ ಹೂವು ಕಾಣಿಸ್ತಾ ಇದೆ, ಕೆಂಪು ಕಾಣಿಸ್ತಾ ಇಲ್ವೋ ಗೊತ್ತಿಲ್ಲ ವಿಡಿಯೋದಲ್ಲಿ. ಕೈಬ ಸ್ಟಾರ್ಟ್ ಆಗಿದೆ, ಇನ್ಮೇಲೆ ಚೆನ್ನಾಗಿ ಆಗ್ಬೋದು ಅನಿಸುತ್ತೆ. ಇದನ್ನು ಸ್ವಲ್ಪ ಪಾಟ್ ಹಳೇದು ಎತ್ತಿಡಬೇಕಾದ್ರೆ ಏನಾದ್ರು ಒಡೆದೋದ್ರೆ ಅದನ್ನು ಪಾಟ್ ರೆಡಿ ಮಾಡ್ಕೋಬೇಕು. ಈ ಥರ ಕೆಲಸ ಇದ್ದಾವೆ. ಪಾಟ್ ಸುಮಾರಾಗಿ ತರ್ಸ್ಕೋಬೇಕಾಗುತ್ತೆ ಅನಿಸುತ್ತೆ ಹಣ್ಣಿನ ಗಿಡಗಳಿಗೆ. ಯಾಕೆಂದರೆ ಇವಾಗ ಮೊನ್ನೆ ಮೊನ್ನೆ ರೀಪಾಟ್ ಮಾಡಿರೋವೆಲ್ಲ ಚಿಕ್ಕ ಚಿಕ್ಕದ್ರಲ್ಲೇ ಮಾಡಿಬಿಟ್ಟಿದ್ದೀನಿ. ಇನ್ನು ನಿಧಾನವಾಗಿ ಇಡೋವಾಗ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಡ್ರ್ಯಾಗನ್ ಫ್ರೂಟು ಮೇಲಿಟ್ಟಿದ್ನಲ್ಲ, ತೆಗಿಯೋಕ್ಕೂ ಕಷ್ಟ ಆಗಬಾರ್ದು ಅಂತ ಅಲ್ಲೇ ಇದೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.